ಹಾಯ್ ಎಲ್ಲರಿಗೂ ನಮಸ್ಕಾರ. ನೋಡಿ, ಒಡೆದ ಹಾಲನ್ನು ನೀವು ಬಿಸಾಡದೆ ಈ ಥರ ಕುಲ್ಫಿ ಐಸ್ನ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಬೇಸಿಗೆ ಟೈಮ್ನಲ್ಲಿ ಮಕ್ಕಳಿಗೂ ಇಷ್ಟವಾಗುವಂಥ ಐಸ್ ಕೂಡ ಆಗುತ್ತೆ. ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಒಮ್ಮೆ ಬನ್ನಿ, ನೀವು ಸಹ ಮಾಡಿಕೊಡೋಣ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೋಡಿ, ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಸೊ ಕಡಾಯಿ ಬಿಸಿ ಆದಮೇಲೆ ಒಂದು ಅರ್ಧ ಲೀಟರ್ ಅಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ಸೊ ನೀವು ಕ್ವಾಂಟಿಟಿ ಕಾಲು ಲೀಟ್ರ್ ಬೇಕಾದ್ರೂ ಹಾಕೊಳ್ಳಿ, ಏನು ಸಮಸ್ಯೆ ಇಲ್ಲ. ನೋಡಿ, ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಹಾಲು ಬೇಗ ಬೇಗ ಹೋಗ್ಬಿಡುತ್ತೆ. ಸೊ ನೀವು ಈ ಥರ ಚಮಚದ ಸಹಾಯದಿಂದ ಈ ಥರ ತಿರುಗಿಸ್ತಾನೇ ಇರಬೇಕು. ಮತ್ತು ಇವಾಗ ನೋಡಿ, ಎಕ್ಸಾಂಪಲು ಅರ್ಧ ಲೀಟ್ರ್ ನಾನು ಹಾಲು ಹಾಕ್ಕೊಂಡಿದ್ದೀನಿ. ಸೊ ಇದು ಚೆನ್ನಾಗಿ ಕುದ್ಬಿಟ್ಟು ಒಂದು ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಬೇಕು, ಅಷ್ಟೊತ್ತು ನೀವು ಬೇಯಿಸ್ಕೋಬೇಕು. ನೋಡಿ, ನಾನು ರುಚಿಗೆ ಅನುಗುಣವಾಗಿ ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ಐಸಿಗೆಲ್ಲ ಸ್ವಲ್ಪ ಸಕ್ಕರೆ ಜಾಸ್ತಿನೇ ಹಾಕೋಬೇಕು, ಯಾಕಂದರೆ ನೀವು ಫ್ರೀಝರಲ್ಲಿ ಇಡ್ತೀರಲ್ಲ, ಸೊ ಸ್ವಲ್ಪ ಸ್ವೀಟ್ ಕಮ್ಮಿ ಬಂದುಬಿಡುತ್ತೆ. ಸೊ ಸ್ವಲ್ಪ ನೋಡ್ಕೊಂಡು ಹಾಕೊಳ್ಳಿ ಸಕ್ಕರೆ. ನೋಡಿ, ಚೆನ್ನಾಗಿ ಈ ಥರ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಿರ್ಬೇಕು. ಈ ಪ್ರೊಸೀಜರಲ್ಲಿ ಮಾಡಿ ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಅಂಗಡಿಯಲ್ಲಿ ಹೇಗೆ ಸಿಗುತ್ತೋ ಹಾಗೆ ನಿಮಗೆ ಮನೆಯಲ್ಲಿ ಮಾಡಬಹುದು. ಈ ಥರ ಸ್ವಲ್ಪ ಸ್ಪೂನಿಂದ ಟೇಸ್ಟ್ ನೋಡಿ ಗೊತ್ತಾಗುತ್ತೆ, ಸಕ್ಕರೆ ಏನಾದರೂ ಬೇಕಾ ಹಾಕ್ಕೊತೀರಾ ಅಂತ ಗೊತ್ತಾಗ್ಬಿಡುತ್ತೆ. ಇಲ್ಲ ಹಾಕಬೇಕು ಅನ್ನಿಸಿದಾಗ ನಿಮಗೆ ಸೇರಿಸ್ಕೊಳ್ಳಿ. ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡು ಏನಾಗ್ಬಿಡುತ್ತೆ ಅಂದರೆ ಬೇಗ ಹಾಲು ಉಗ್ಬಿಡುತ್ತೆ. ಮತ್ತು ಈ ಥರ ಅವಾಗವಾಗ ಈ ಥರ ಸ್ಪೂನಿನ ಚಮಚದ ಸಹಾಯದಿಂದ ಈ ಥರ ತಿರುಗಿಸ್ತಾ ಇರಬೇಕು. ಸೊ ನೋಡಿ, ಒಂದು ಟೀ ಸ್ಪೂನಷ್ಟು ನಾನು ಒಡೆದ ಹಾಲಿನ ಪನ್ನೀರನ್ನ ಹಾಕ್ಕೊತಾ ಇದ್ದೀನಿ. ನೀವಾಗ ಹಾಲು ಒಡೆದ ತಕ್ಷಣ ಅದು ಬಿಸಾಕೋಕೆ ಹೋಗಬಾರ್ದು. ಈ ಥರ ಐಸ್ ಕ್ರೀಮು ಅಥವಾ ಪನ್ನೀರ್ ಬಟಾಣಿ ಮಸಾಲ ಆದ್ರೂ ಮಾಡ್ಕೋಬೋದು, ಬಟ್ ಯಾವುದು ವೇಸ್ಟ್ ಆಗೋಲ್ಲ, ವೇಸ್ಟ್ ಮಾಡೋಕೆ ಹೋಗಬೇಡಿ. ನೋಡಿ, ಈ ಥರ ಐಸ್ ಆದರೂ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇದ್ದೀನಲ್ಲ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ಈ ಥರ ಮಾಡಿ ನೋಡಿ. ನೋಡಿ, ಸಣ್ಣದಾಗಿ ಕಟ್ ಮಾಡಿರೋಂತಹ ಬಾದಾಮಿ, ಗೋಡಂಬಿ ಮತ್ತು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅಮೂಲ್ ಅವರ ಮಿಠಾಯಿ ಮೇಟ್ ಅಂದರೆ ಮಿಲ್ಕ್ ಮೇಟ್ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ನೋಡಿ, ಕಾಲು ಟೀ ಸ್ಪೂನಷ್ಟು ಫುಡ್ ಕಲರ್ ಹಾಕ್ಕೊತಾ ಇದ್ದೀನಿ, ಜಾಸ್ತಿ ಬೇಡ, ತುಂಬ ಕಲರ್ ಬಂದುಬಿಡುತ್ತೆ. ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಅಷ್ಟೇ ನಾನು. ನೋಡಿ, ಸ್ವಲ್ಪ ಕಲರ್ ಎಲ್ಲೋ ಬಂತು, ಕಲರ್ಫುಲ್ ಕಾಣುತ್ತಂತ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಇಷ್ಟು ಗಟ್ಟಿ ಬಂದರೆ ಸಾಕು. ನೀವು ಸ್ಟವ್ನ ಆಫ್ ಮಾಡ್ಕೊಬಿಡಿ. ಅಂತ ಟೆಕ್ಸ್ಚರ್ ಅಂದರೆ ಹಾಲು ತುಂಬಾ ತಣ್ಣಗಾಗಬೇಕು. ನೋಡಿ, ಮಾಡಿರುವಂತಹ ಟೆಕ್ಸ್ಚರ್ ಅಂದರೆ ಹಾಲನ್ನ ಪ್ಲಾಸ್ಟಿಕ್ ಲೋಟಕ್ಕೆ ಶಿಫ್ಟ್ ಶಿಫ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಸ್ಟೀಲ್ ಲೋಟಕ್ಕಾದ್ರೂ ಹಾಕೋಬೋದು, ಏನೂ ಸಮಸ್ಯೆ ಇಲ್ಲ. ಈ ಥರ ಎಲ್ಲ ಲೋಟಕ್ಕೂ ನೀವು ಹಾಕೋಬೇಕು. ಈ ಥರ ಎಲ್ಲ ಲೋಟಕ್ಕೂ ಹಾಕಿಬಿಟ್ಟು ನೀವು ಫ್ರೀಝರ್ನಲ್ಲಿ ಓವರ್ ನೈಟು ಇಡಬೇಕು, ಅಂದರೆ ಸ್ಟೋರ್ ಮಾಡಬೇಕು ಫ್ರಿಜ್ಜಲ್ಲಿ. ನೋಡಿ, ಈ ಥರ ಕಡ್ಡಿ ಹಾಕಿಬಿಟ್ಟು ನೀವು ಇಟ್ಕೊಳ್ಳಿ. ಸೊ ಬಂಬಸ್ಟಿ ಕಡ್ಡಿ ಆದರೂ ಹಾಕೊಳ್ಳಿ ಅಥವಾ ತೆಂಗಿನ ಕಡ್ಡಿ ಆದ್ರೂ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಈ ಥರ ಇಡಿ. ಅಂದರೆ ನೋಡಿ, ಈ ಥರ ಕಡ್ಡಿ ಇಟ್ಕೋಬೇಕು. ಅದು ತುಂಬ ಚೆನ್ನಾಗಿರುತ್ತೆ. ಸೊ